ಸ್ವಾಮಿ, ನಾನು ಏನು ತಪ್ಪು ಮಾಡ್ದನಪ್ಪ? ಯಾಕ ಇಷ್ಟೊಂದು ಗುರುಗುರ್ತಾ ಇದೆಯಾ?
ಲೇ, ನಿಮ್ಮನ್ನು ಯಾರು ಎಕ್ಡಿಗ್ಲಾಗ ಹೊಡೆಯೋರಿಲ್ಲ. ಹ್ಞೂ, ಮನೆಗ್ಲಾಗ ಇದ್ದಿದ್ರೆ ನೀವು ಈ ಆಟಗಳು ಆಡ್ತಾ ಇರಲಿಲ್ಲ.
ನಾನು ಜಿಮ್ಗೆ ಹೋಗ್ಬೇಕಂತ ಆಸೆ ಇರಲಿಲ್ಲ ನಂಕ. ಸುಮ್ಮನೆ ಅಂಬೂಜಿನ ಹೊಟ್ಟೆ ಉರ್ಸೋಣ ಅಂತ ಅಷ್ಟೇ. ಹ್ಞೂ.
ಏನು ಅಂಬೂಜಿನ ಹೊಟ್ಟೆ ಉರ್ಸೋದು? ಏನೇ ಹೊಟ್ಟೆ ಉರ್ಸೋದು ನೀನು? ಬರಲಿ ಅವನು, ರುದ್ರನು ಬರ್ಬೇಕು. ಇವಾಗ ಕಾಯ್ತಾ ಇದ್ದೀನಿ, ಅವ್ನು ಬರಲಿ. ಇನ್ನೇನು ಬರೋ ಟೈಮು. ಬಟ್ಟೆಗಳು ತಕೊಟ್ಟವನ ನಿಂಕ? ಬಟ್ಟೆಗಳು ತಕೊಟ್ಟು ನಾವು ನಿಂಕ?
ಅಯ್ಯೋ, ಅವು ನನ್ನವಲ್ಲ ಬಟ್ಟೆಗಳು, ಆ ಮೇಡಮ್ಮನ್ವು. ಹ್ಞೂ, ಈ ಸ್ಕೂಲ್ ಮೇಡಮ್ಮನ್ವು ಈಸ್ಕೊಂಬಂದಿದ್ನೆ. ಕೊಡಮ್ಮ ಒಂದಿನ ಮಟ್ಕ, ಆಮೇಲೆ ತಂದು ವಾಪಸ್ ಕೊಡ್ತೀನಿ ಅಂತ. ಹ್ಞೂ, ಅವು ಸುತ್ತಿಗಳು ಅಷ್ಟೇ ಮೇಡಮ್ಮನ್ವು.
ಏನು ಕಿಸ್ಕೊಂಬರ್ಬೇಕಾಗಿತ್ತು ನೀನು? ರುದ್ರನ ಮೇಲೆ ಯಾಕೆ ಹೇಳ್ದೆ ನೀನು?
ಅಂಬೂಜಿನ ಆಟ ಆಡ್ಸೋಣ ಅಂತ. ಹ್ಞೂ, ರೆಸ್ಟ್ ಆಟ ಆಡ್ಸೋಣ ಅಂತ ಈಸ್ಕೊಂಬಂದಿದ್ದಷ್ಟೇ.
ನಾನು ಊರು ಬಿಟ್ಟು ಹೋಗ್ತೀರ, ಇಲ್ಲೇ ಇದ್ದೀನಲ್ಲ, ಅದಕ್ಕೆ ನಿಮ್ಗೆಲ್ಲ ಈ ಆಟಗಳು ಅಲ್ಲ?
ಬಿಡಪ್ಪ, ಎಲ್ಲ ನೋಡ್ಕೊಂಡ್ಲೆ ಏನಾರು ಅಷ್ಟೊತ್ತಿನಾಗ ಏನೋ ಅಂತ ತಮಾಷೆ ಮಾಡಿದ್ನಿ. ನೀನ್ಯಾಕ ಹಿಂಗೆ ಕೋಪ ಮಾಡ್ಕೊಂಡಿದ್ಯಾ? ಏನು ಯಾವಾಗಲೂ ಕೋಪ ಮಾಡ್ಕೊಂಡೇ ಇರಕತ್ತದ? ಒಂದಷ್ಟೊತ್ತು ನಗೋದನ ಬೇಡ?
ಲೇ, ಮನೆಗೆ ಮಾಡೋ ತಮಾಷೆ ಏನು ರೋಡಾಗ ನಿನ್ನ ತಮಾಷೆ? ಹಾಂ, ರೋಡಿಂದ ನೀನು ಆ ಬಟ್ಟೆಗಳು ಹಾಕೊಂಡು ಹೋಗೋದು?
ನಾನು ಹಿಂಗೆ ನುಗ್ಗೋಗಿದ್ದಪ್ಪ. ಸರಸ್ವತಿ ಅವ್ರ ಮನೆ ಮುಂದೆ ನಡ್ಬಿದಾಗ ಹೋಗಿಲ್ಲ ನಾನು. ನೀರ್ ಟ್ಯಾಂಕಿ ಹತ್ರಕ್ಕೂ ಹೋಗಿಲ್ಲ, ಪಂಡಿತರ ಮನೆ ಅಂಗಡಿ ಹತ್ರಕ್ಕೂ ಹೋಗಿಲ್ಲ. ನಾನು ಹಿಂಗೆ ನುಗ್ಗೋಗಿದ್ದ.
ಮುಚ್ಚಬೇಕು ಬಾಯೆ, ಬೀಳ್ತಾ ವೇಟಗಳು ನಿಂಕ.
ಹೇಳ ನೋಡ್ಕೊಂಡ್ಬಿಡು. ಅವ್ನ ರುದ್ರನ್ಗೆ ಏನು ತಿಳಿದು? ಸುಮ್ಮನೆ ನೀನು ಏನಂತೀವ ಅಂತ ಅವನ ಮೇಲಿದ್ದೆ ಹೇಳಿದ್ದಷ್ಟೇ.
ಹೇಳದ್ನಲ್ಲ, ಏನನ್ನ ತಗೊಂಡು ಹಾಕೋರಿಲ್ಲ ನಿಮ್ಮನ್ನ, ಹೇಳೋರಿಲ್ಲ ಕೇಳೋರಿಲ್ಲ, ನೀವು ಆಡಿದ್ದೆ ಆಟ.
ಇಂದ ಸವಿತಾ, ಬ್ಯಾಗ್ ಎತ್ಕೊಂಡು ಒಳಗೆ ಹೋಗಮ್ಮ. ಕೋಪ ಮಾಡ್ಕೊಂಬಿಡ, ಸುಮ್ಮನೆ ಇರುವ. ಲೇ, ನೀವು ಬ್ಯಾಗ್ ಎತ್ಕೊಂಡು ಒಳಕೋಗೆ. ಅಯ್ಯೋ, ಇವಳು ಪಾಸ್ಕುಲ ಬ್ಯಾಗ್ ಎತ್ಕೊಂಡು ಹೋಗಿ ಅಂತಂದ್ರೆ ಹಂಗೆ ಹೋಗ್ತಾವಳೆ. ನಾನು ಸುಮ್ಮನೆ ಅಂಬೂಜಿಗ ರೇಗ್ಸನ ಅಂತ ಹೋಗಿದ್ದಿದ್ದಷ್ಟೇ. ನೀನು ಅಷ್ಟಕ್ಕೆ ಇಷ್ಟು ಕೋಪ ಮಾಡ್ಕೊಂಡ್ರೆ ಹೆಂಗೆ? ಈ ವಯಸ್ಸಿನಾಗ ಇಷ್ಟು ಕೋಪ ಮಾಡ್ಕೊಂಡ್ರೆ ಏನು BP sugar ಏನೇನೋ ಬಂದ್ಬಿಡ್ತಾವಂತೆ. ಹ್ಞೂ.
ಬಾಯಿ ಮುಚ್ಕೊಂಡಿರ್ಬೇಕು, ಮಾತಾಡ್ಕೂಡ್ದು.
ಏನು ಇವ್ರ ಮನೆಗ ಜೋರ್ ಜೋರಾಗಿ ಮಾತಾಡ್ತಾವ್ರೆ?
ಏನಾ ನಿಂದು ಸಮಾಚಾರ? ಏನು ನಿನ್ನ ಸಮಾಚಾರ?
ಯಾಕಪ್ಪ?
ನಿಮ್ಮ ಅಮ್ಮನ ಅದೇನೋ ಸಣ್ಣಗ ಜಿಮ್ಗೆ ಸೇರಿಸಿದ್ದಂತೆ.
ಹ್ಞೂನಪ್ಪ, ನಾನೇ ಸೇರಿಸಿದ್ವ. ಏನು ಇಷ್ಟು ದಪ್ಪ ಅವಳೆ, BP sugar ಏನು ಇವಾಗ ದಪ್ಪ ಇರೋರ್ಗೆ ಬಲೆ ಕಾಯಿಲೆಗಳು ಬರ್ತಾವಪ್ಪ. ಇದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಹಾಕೋದು ಎಲ್ಲನೂ. ಹ್ಞೂ, ಅದಕ್ಕೆ ಸೇರ್ಸಿದ್ನಿ. ಯಾಕಪ್ಪ?
ಲೇ, ತ್ವಾಟದಾಗ ಹೋಗಿ ಮೈ ಬಗ್ಸಿ ಕೆಲಸ ಮಾಡಿದ್ರೆ ಯಾವ ರೋಗ ಬರಲ್ಲ. ಇವಾಗ ನಂಗೆ ಇಷ್ಟು ವಯಸ್ಸಾಗದೆ, ಏನೇನ ತೊಂದರೆ ಆಗದೇನಾ? BP ಅದೇನಾ, ಶುಗರ್ ಅದೇನಾ? ಮೈ ಬಗ್ಸಿ ಕೆಲಸ ಮಾಡಬೇಕು. ಏನು ಅನ್ಕೊಂಡಿದ್ದೀರಿ? ಏನ ನೀವು ಊರಾಗ ಇರ್ಬೇಕಾ ಇಲ್ಲ ಊರು ಬಿಟ್ಟು ಹೋಗ್ಬೇಕಾ?
ಯಾಕಪ್ಪ?
ಅದ್ಯಾತ್ರ ಪ್ಯಾಂಟು ಶರ್ಟ್ಗಳು ಹಾಕೊಂಡು ನಿಂತ್ಕೊಂಡವಳೆ, ಇಲ್ಲ ಅಲ್ದ್ರೆ ಆ ಮನೆ ಹತ್ರಕ್ಕೆ ಹೋಗವಳೆ. ಹ್ಞೂ, ಪ್ರದರ್ಶನಕ್ಕ.
ಮೌ ಚಿಕ್ಕನ್ ಬರ್ತಾ ಇದ್ನಲ್ಲ, ನೀನು ಏನಕ್ಕ ಮಲ್ಕೋಗಿದ್ದು? ಪ್ಯಾಂಟು ಶರ್ಟ್ ಎಲ್ಲಿಂದ ತಂದೆ ನೀನು? ಅಯ್ಯೋ, ಪ್ಯಾಂಟುನ ಶರ್ಟು ಹ್ಞೂ ಎಲ್ಲಿಂದ ತನ್ನಪ್ಪ. ಹ್ಞೂ, ನಿಮ್ಮ ಅಪ್ಪನಿಗೇನೋ ಇಷ್ಟ ಇಲ್ಲ ಅಂತ ಹೋಗ್ಲಿ ಬಿಡಪ್ಪ, ಎಲ್ಲ ನೋಡ್ಕೊಂಡ್ಲೆ ಹೋಗಲ್ಲ ನಾನು. ಅಲ್ಲ, ಪ್ಯಾಂಟು ಶರ್ಟ್ ಹಾಕೊಂಡು ಬೀದಿಯಿಂದ ಹೋಗೋದಂಥದ್ದು ಏನಿತ್ತು ನಿಕ? ನಾನು ಹೇಳಿಲ್ಲ ಈ ಕಡೆಗೆ ಹೋಗಿ ಕಡೆಗೆ ಬಮ್ಮ ಅಂತ? ಏನಕ್ಕೆ ಹೋಗಿದ್ದೆ ಅಲ್ಲಿಗೆ ನೀನು? ಅಯ್ಯೋ, ನಿಮ್ಮ ಅಂಬುಜಿ ದೊಡಮ್ಮನ್ನ ರೇಗ್ಸನ ಅಂತ ಹೋಗಿದ್ನಪ್ಪ.
ಅಯ್ಯಪ್ಪ, ಏನು ಹಿಂಗೆ ಕೂತಿರ್ತೀರಿ ನೀವೆಲ್ಲನೂ? ಬಾಯಿ ಮುಚ್ಕೊಂಡಿರ್ಬೇಕು. ಹಿಂಗೆ ಅತಿ ಆಡೋದಕ್ಕೆ ಅಪ್ಪ ನಿಮ್ಮನ್ನ ಎಲ್ಲಕ್ಕೂ ಕಲ್ಸಲ್ಲ. ಹೆಂಗ್ಸ್ರು ಬುದ್ಧಿನೇ ತೋರಿಸ್ಬಿಡ್ತೀರಲ್ಲ ನೀವು. ಇಲ್ಲಿಂದ ಅಲ್ಗೋಗಿದ್ದಾ? ಎಲ್ಲ ನೋಡ್ಕೊಂಡು ಬಿಡಪ್ಪ. ಅಮ್ಮನು ಹಿಂಗೆ ಓದಾಳೆ ಅಂತ ನಾನು ಅನ್ಕೊಂಡಿರಲಿಲ್ಲ.
ಏನು ಮಾಡ್ತಾ ಇದ್ದೀರಾ ನೀವೆಲ್ಲನೂ? ಹಾಂ, ಏನು ನಾನು ಇರಬೇಕಾ ಹೋಗ್ಬೇಕಾ? ಮನೆಗಿನ ಹೆಂಗಸ್ರನ್ನ ಎಷ್ಟ್ರಾಗಿಕ್ಬೇಕು ಅಷ್ಟ್ರಾಗಿಕ್ಬೇಕು, ಸುಮ್ಮನೆ ಇರಬೇಕು. ಏನು ಇವೆಲ್ಲನೂ ಪ್ಯಾಂಟುಗಳು ಶರ್ಟುಗಳು ಹಾಕೊಳೋದಂತೆ ಹೋಗೋದಂತೆ? ಏನು ಇವಾಗ ನಿಮ್ಮ ಅಮ್ಮನ ಪ್ಯಾಂಟು ಶರ್ಟ್ ಹಾಕೊಂಡು ವಯಸ್ಸಾ? ಜ್ಞಾನ ಬೇಡ ನನಗೆ? ಹಾಂ,
ಈ ವಯಸ್ಸಾಗಿರೋರೆಲ್ಲ ಅಜ್ಜಿಗಳೆಲ್ಲ ಓದ್ತಾರಪ್ಪ. ಹೋದ್ರೆ ಏನನ ಸಣ್ಣ ಆತಳೇನೋ ನಾ ಆಸೆಯಿಂದ ಕಳ್ಸಿದ್ನ ಅಷ್ಟೇ.
ಯಾತ್ರದ್ದು ಬೇಕಾಗಿಲ್ಲ, ಮನೆಗೆ ಬಿದ್ದಿರಲಿ.
ಹ್ಞೂ ಸರಿ ಆಯ್ತಪ್ಪ, ಆಯಿತು.
ನೆಮ್ಮದಿನೇ ಇಲ್ದಂಗೆ ಹಂಗೆ ಆಗೋಗ್ಬಿಟ್ಟೈತೆ ನಂಗೆ.
ಬಾ ಸಮಯ ಬಾ ಬಾ, ಕಾಫಿ ಕೊಳೆ ಕುಡಿ ಬಾ. ಕಾಫಿ ಕೊಳೆ ಕುಡಿ ನಡಿ, ಕಾಪ್ ಮಾಡ್ಕೊಂಬೇಡ ನಡಿ. ಇವಾಗ ನಿಂಗೆ ಇಷ್ಟ ಇಲ್ಲ ಅಂದಲ್ಲ, ಬಿಟ್ಟಾಕು. ನಾನು ಸುಮ್ಮನೆ ಅಂಬೂಜಿನ ರೇಗಿಸ್ಬಿಟ್ಟು ಮನೆಗೆ ಬಂದ್ಬಿಡೋಣ ಅಂತ ಅನ್ಕೊಂಡು ಹೋಗಿತ್ತು. ಗುರ್ತಿಡಿಯಲ್ಲ ಅಂತ ಗುರ್ತಿಡಿಲ್ಲ, ಚಿಕ್ಕೊಂಡು ಬಂದ್ಬಿಟ್ನು. ಚಿಕ್ಕೊಂಡು ಬಂದ್ಬಿಟ್ಟು ಚಿಚೆ ಅಂದ್ಬಿಟ್ನು. ಆವಾಗ ಅವಳು ಗುರ್ತು ಸಿಕ್ಕೋಗ್ಬಿಡ್ತು. ಹ್ಞೂ.
ಇನ್ನು ಅವಳು ಮನ್ಯಾಗ ಅದೇನೋ ಭರತನಾಟ್ಯ ಮಾಡ್ತಾಳೋ ಏನು ಕತೆನೋ ಆ ಭಗವಂತನಿಗೆ ತಿಳಿಬೇಕು.
ಎಲ್ಲನೂ ಆಡ್ಕೊಂಡು ಬಿಡು. ಹ್ಞೂ, ನೀನೇನು ಬೇಜಾರು ಮಾಡ್ಕೊಂಬೇಡ, ಬಾ ನಡಿ, ಕಾಫಿ ಕುಡಿ ನಡಿ.
ಅಪ್ಪ ಅಪ್ಪ.
ಹೇಳಮ್ಮ.
ಅದೇ ಅಣ್ಣ, ನೀವು ಮನೆಗೆ ಇದ್ರೆ ಮನೆಗೆ ಬರಲ್ಲಂತೆ, ನೀವು ಮನೆ ಬಿಟ್ಟು ಹೋದ್ರೆ ಆಮೇಲೆ ಬರ್ತಾರಂತೆ.
ಹೌದಾ?
ಹ್ಞೂ ಅಪ್ಪ.
ಎಲ್ಲಿಗೆ ಹೋಗ್ಲಮ್ಮ ನನ್ನ ಮನೆ ಬಿಟ್ಟು? ನಾವು ಮನೆಗಿದ್ರೆ ಬರೋದೇ ಇಲ್ಲಂತ.
ಹ್ಞೂ ಹ್ಞೂ ಬರಲ್ಲಂತೆ. ನೀವು ಮನೆ ಬಿಟ್ಟು ಹೋದ್ರೆ ಬರ್ತಾರಂತೆ ತಾತನು, ಇಲ್ಲಾಂದ್ರೆ ಬರಲ್ಲಂತೆ.
ರಾಮನ್ ಕೇಳ್ದಾ?
ಆ ರಾಮು ಅಣ್ಣ ನಿನ್ನ ಕೇಳಿಲ್ಲ. ದೊಡ್ಡನೇ.
ಹೇಳು ರಾಮು.
ಒಂದೆರಡು ದಿವಸ ಮನ್ಸ್ಕ ನೆಮ್ಮದಿ ಆಗೋರ್ಕ ನೀವು ದೂರ ಇರೋದೇ ಮೇಲೆ ಅನ್ಕೊಂತೀನಿ, ಆಯ್ತಾ? ಮನ್ಸು ಸರೋದ್ಮೇಲೆ ಅಣ್ಣ ನೀವು ಬರೀರಂತೆ.
ಇವಾಗ ನಾವು ಎಲ್ಲಿಗೆ ಹೋಗೋಣ ರಾಮು?
ಎಲ್ಕ್ ಹೋಗೋದಂತಂದ್ರೆ ಆ ಮನೆಗಿರ್ರಿ, ಈ ಬಾಗ್ಲಾಗ ಓಡಾಡ್ಬೇಡ್ರಿ, ಆ ಬಾಗ್ಲಾಗೆ ಓಡಾಡ್ರಿ ಒಂದೆರಡು ದಿವಸ ಸರೋದ್ಮೇಲೆ ಬರೀರಂತೆ. ನಾನು ಹೇಳ್ತೀನಿ, ನಾನೆಲ್ಲ ಸರಿ ಮಾಡ್ತೀನಿ, ನನ್ನ ಮೇಲೆ ನಂಬಿಕೆ ಇಟ್ಕೊ ನೀನು. ಏನು ಮಾಡಿರೋದು, ವಯಸ್ಸಾಗಿರೋ ಜೀವ ಏನು ಮಾಡೋಕ್ಕಾಗಲ್ಲ, ಅದು ನೆಮ್ಮದಿಯಾಗಿರೋದು ನಾವು ನೋಡ್ಕೊಬೇಕಲ್ಲ.
ಅದೇ ಅದೇ, ಅಪ್ಪನ ಚೆನ್ನಾಗಿರ್ಬೇಕು. ಅಪ್ಪನ ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿದ್ದಂಗೆ. ನಮ್ಮ ಜೀವನಕ್ಕೆ ಏನು ಮಾಡೋದು ರಾಮು?
ನೀನು ತೋಟದಾಗ ಕೆಲಸ ಮಾಡು ಮಾಮೂಲಿ, ಇವಾಗ ಹೆಂಗೆ ಕೆಲಸ ಮಾಡ್ತಾ ಇದೀಯಾ ಹಂಗೆ ಅದನ್ನೆಲ್ಲ ನಾನು ನೋಡ್ಕೊತೀನಿ.
ಸರಿ ರಾಮು, ಆಯಿತು. ಅಪ್ಪನ ಚೆನ್ನಾಗಿರ್ಬೇಕು. ಹೆಂಗೋ ಈ ಮನೆಗೆ ಬರ್ತೀನಿ ಅಂತ ಒಪ್ಕೊಳಲ್ಲ, ಅಷ್ಟೇ ಸಾಕು ನಮ್ಕ. ಅಲ್ಲ ರಾಮು, ಚೈತನ್ಯ, ನಾವು ಸಡನ್ನಾಗಿ ಹಿಂಗೆ ಹೋಗ್ರಿ ಅಂದರೆ ನಾವು ಎಲ್ಲಿಗೆ ಹೋಗೋದು, ಏನು ಮಾಡೋದು? ನಮ್ಗೇನು ದಿಕ್ಕೇ ತೋರಿಸ್ತಾ ಇಲ್ಲ.
ಗೀತಾಂಟಿ, ರಾಮಣ್ಣ ಇವಾಗ ಹೇಳದ್ನಲ್ಲ, ಒಂದು ಸ್ವಲ್ಪ ದಿವಸ ಹಂಗೆ ಹಂಗೆ ಇದ್ಬಿಟ್ರಿ, ಆಮೇಲೆ ಅದಷ್ಟು ಅದೇ ಎಲ್ಲ ಸರಿ ಹೋಗ್ತದೆ. ಇವಾಗ ತಾತನ ಬೇಜಾರಾಗೋನೆ, ನಾವೇನು ಮಾತಾಡೋಕ್ಕಾಗಲ್ಲ,
ಸರಿ ಆಯಿತು.
ಗೀತಾ ಆಂಟಿ, ಮುಕ್ತ ಎಲ್ಲಿ?
ಅವ್ರ ಅಪ್ಪನ ಬಂದಿದ್ನಪ್ಪ, ಅವ್ರ ಅಜ್ಜಿನೂ ಅವಳು ಊರ್ಗೆ ಹೋದ್ರು.
ಹ್ಞೂ ಸರಿ, ದೊಡ್ಡ ನೀನು ಏನು ಯೋಚನೆ ಮಾಡಬೇಡ ಆಯ್ತಾ? ಹಾಂ, ನಾನಿದ್ದೀನಿ, ನನ್ನ ನಂಬು.
ಸರಿ ರಾಮು, ಸರಿ ಅಮ್ಮ, ನಾವು ಮನೆ ಬಿಟ್ಟು ಹೋಗ್ತೀರಮ್ಮ, ಆ ಮನೆಗೆ ಇರ್ತೀರಿ. ಏನೋ ಹೋಗಪ್ಪ, ಎಂಥ ಕೆಲಸ ಆಗೋಯ್ತು ನೋಡು. ಇವಳು ಸುಪ್ನಾತಿ ಯಾವುದೋ ಎಷ್ಟೆಷ್ಟು ಕೆಲ್ಸಕ್ಕೆ ಹೋಗೋಳಂತಪ್ಪ, ನೀನೇನ್ರು ಎಷ್ಟೆಷ್ಟು ಕೆಲ್ಸಕ್ಕೆ ಹೋಗೋಳಂತೆ, ಇವಳು ಅಟ್ಟೆ ಉದ್ಯೋಗ. ಏನೋ ಒಂದನ್ನು ಪಡಿಬೇಕಂದ್ರೆ ಒಂದನ್ನು ಕಳ್ಕೊಬೇಕು. ಇವಾಗ ಇವಳು ಮದುವೆ ಆದೆ, ಅವಳು ಹೋದ್ಲು. ನೀವು ಮನೆ ಬಿಟ್ಟು ಹೋಗ್ತಾ ಇದ್ದೀರಿ, ನಿಮ್ಮ ಅಪ್ಪನ ಬರ್ತಾವನೆ. ಮನುಷ್ಯನ ಜೀವನನೇ ಇಷ್ಟು, ಒಂದು ಬೇಕಂದ್ರೆ ಇನ್ನೊಂದನ್ನು ಕಳ್ಕೊಬೇಕು. ಏನು ಮಾಡೋಕ್ಕಾಗಲ್ಲ ಹೋಗಪ್ಪ. ತಿನ್ನಕ್ಕ ಉಣ್ಣಕ್ಕ ಏನು ಯೋಚನೆ ಮಾಡಬೇಡಪ್ಪ ನೀನು, ಏನು ಯೋಚನೆ ಮಾಡಬೇಡ. ಇವಾಗ ತೋಟದಾಗ ಹೆಂಗೆ ಕೆಲಸ ಮಾಡ್ತಾ ಇದ್ದೀರೋ ಇಬ್ರು, ಹಾಗೆ ಬಂದು ಕೆಲಸ ಮಾಡ್ರಿ. ವಾ, ಈ ಅಮ್ಮನ ಬಣ್ಣ ತಂದ್ಕೊಟ್ಟಿಲ್ಲ ಅಂತ ಹತ್ಕೊಂಡೆ ಕುತ್ಕೊಂಬಿಟ್ಟವಳೆ. ನಿಕೇನು ಮಾಡೋಕ್ಕೇನು ಕೆಲಸ ಇಲ್ಲೇನಮ್ಮ? ಅಯ್ಯೋ ಬಣ್ಣ ಯಾರಿಗೆ ಬೇಕು ಏನು ಬೇಕು ಹೋಗಪ್ಪ, ಯಾವ ಬಣ್ಣನೂ ಬೇಡ. ಲೇ ಇದ್ಯಾಕ ಹಿಂಗೆ ನಿಂತ್ಕೊಂಡಿದ್ಯಾ? ಲೇ ಅಪ್ಪನು ಹೇಳದ್ನಂತೆ, ಇವರು ಮನೆ ಬಿಟ್ಟು ಹೋದ್ರೆ ನಾನು ಮನೆಗೆ ಬರ್ತೀನಿ ಅಂತ. ಇವ್ರಂದ್ರೆ ಯಾರ? ನಾನು ಗೀತಾ. ಹೌದೇನು? ಇಷ್ಟು ದೊಡ್ಡ ಮನೆ ಅಲ್ಲ, ನೀವಿಬ್ರೇನ ಅಡ್ಡನಂತೆ ಅಪ್ಪನ್ಗ? ಸಣ್ಣ ಸಣ್ಣಗನ ಇದ್ದೀರಲ್ಲ, ಏನು ದಪ್ಪಗ ಏನು ಇಲ್ಲಲ್ಲ? ಹ್ಞೂ, ಯಾಕಂತೆ ನೀವು ಮನೆ ಬಿಟ್ಟು ಹೋಗೋದು? ಇವನೊಂದು ಕತೆ. ಹ್ಞೂ, ನಾವೊಂದು ಹೇಳಿದ್ರೆ ಇವನೊಂದು ಹೇಳ್ತಾನೆ. ಲೇ ಇಲ್ಲ ಇರ, ಇಷ್ಟು ದೊಡ್ಡ ಮನೆಗ ಓ ಆ ಕಡೆದ ಮನೆ ಎಷ್ಟು ದೊಡ್ಡಗದೆ, ಈ ಮನೆ ಎಷ್ಟು ದೊಡ್ಡಗದೆ, ಅಪ್ಪನೇನು ದಪ್ಪಗವನ, ನೀವಿಬ್ರೇನು ಅಡ್ಡ ಅಂತ ಈ ಮನೆಗ? ಏನಿಲ್ಲ, ಇಲ್ಲೇ ಇರ, ನಾನು ಕರ್ಕೊಂಬತ್ತೀನಿ ಅಪ್ಪನ. ಏನು ಬೇಡ ಬಿಡು ಶಿಕೋನೆ, ಅಪ್ಪನ ಚೆನ್ನಾಗಿರ್ಲಿ, ವಯಸ್ಸಾದ ಕಾಲದಾಗ ನೆಮ್ಮದಿಯಾಗಿರ್ಲಿ ಬಿಡ. ನಾವು ಆ ಮನೆಗೆ ಇರ್ತೀರಿ ಒಂದೆರಡು ದಿವಸ ಎಲ್ಲ ಸರೋತದೆ. ಲೇ ಬೇಡ ಕಲ್ದಿರ್ಲಿ, ನಾನು ಕರ್ಕೊಂಬತ್ತೀನಿ ಕಲ್ದಿರ ಅಪ್ಪನ, ನಾನು ಕರ್ಕೊಂಬತ್ತೀನಿ, ನೀನೇನು ಯೋಚನೆ ಮಾಡಬೇಡ, ನಾನು ಕರ್ಕೊಂಬತ್ತೀನಿ ಇರು. ನನ್ನ ಮೇಲೆ ನಂಬಿಕೆ ಇಕ್ಕ ನೀನು, ನಾನು ಅಪ್ಪನ ಕರ್ಕೊಂಬತ್ತೀನಿ. ಹೋಗಮ್ಮಂತೆ ಕರ್ಕೊಂಬೋಗ ನಿಮ್ಮ ಅಪ್ಪನ. ಲೈ ನಾನು ಕರ್ಕೊಂಬತ್ತೀನಿ ಇರ, ನೀನು ಹೋಗ್ಬೇಡ ಇರ, ನಾನು ಕರ್ಕೊಂಬತ್ತೀನಿ. ಓ ಅಪ್ಪ ಅಪ್ಪ ಅಪ್ಪ, ನಾನು ಅಪ್ಪ ಅಪ್ಪ ಅಂತಾನೆ ಇದ್ದೀನಿ, ಓ ಅನ್ನೋಕ್ಕಾಗಲ್ಲ ನಾವು. ಪೋ ಏನು ಬಾಯಿಗೆ ಇಟ್ಟು ಮುತ್ತಿಗೆ ತುರ್ಕೊಂಡಿದ್ದೀನಾ?
ಏಯ್ ಯಾಕೋ ಯಾಕ?
ಓ ಬಾರ ಸಿಕ್ಕೋನೆ ಅಂದ್ರೆ ಏನಾಗ್ಬಿಡ್ತದೆ? ಓ ಬೋಲಾದ ನೀನು.
ಏನಕ್ಕೆ ಬಂದಿರೋದು? ಏನಕ್ಕ ಬಂದಿರೋದು ನೀನು? ಹಾಂ?
ಅಯ್ಯ ಸುಮ್ಮನೆ ಏನೋ ನಮ್ಗೆ ಹುಚ್ಚುಚ್ಚೋರ್ ಮನೆಗೆ ನಾನು ಬರ್ಕೊಡ್ತೇನಾ? ಅದೇ ನಿಂಗೆ ಒಬ್ಬನಿಗೆ ಅಧಿಕಾರ ಇರೋದು.
ಅಯ್ಯೋ ಬಾಪ, ಯಾರು ಬೇಡ ಅಂತಂದ್ರು?
ಹ್ಞೂ, ಇನ್ನೇನಪ್ಪ ಸಮಾಚಾರ? ಹಾಂ, ಕಾಫಿ ಎಲ್ಲ ಕುಡ್ದೇನೋ? ಹಾಂ
ಹ್ಞೂ ಕುಡ್ತೀನಿ. ಏನು ಹೇಳು, ಏನೋ ಬಂದಿರೋದು ನೀನು? ಏನೋ ಕೆಲಸ ಇದೆ ಅದಕ್ಕೆ ಬಂದಿದ್ದೀಯಾ? ಇಲ್ಲ ಅಂದಿದ್ರೆ ನೀನೇ ಬರೀ ಗಿಲೀಟ್ ನನ್ನ ಮಗನ ನೀನು.
ಅಯ್ಯಯ್ಯೋ, ಸುಮ್ಮನೆ ಬಂದಿರೋದಪ್ಪ. ಏನೋ ಸಮಾಚಾರ? ದೊಡ್ಡೇನ್ರ ಮನೆಗೆ ಹೋಗೋದೇ ಇಲ್ಲ, ಯಾಕೆ ಇಲ್ಲೇ ಇದ್ದೋಗ್ಬಿಡ್ತೀನೋ?
ಇಲ್ಲೇ ಇರೋಣ ಅಂತಲೇ ಬಂದಿದ್ದೀನಿ. ಹ್ಞೂ, ಯಾಕೆ ಒಬ್ರಿಗೆ ತೊಂದರೆ ನನ್ನಿಂದ?
ಅಯ್ಯ ತೊಂದರೆ ಗಿಂದ್ರೆ ಏನೂ ಇಲ್ಲ ಬಾ, ನೀನೇನು ಊರ್ಕ ಹತ್ರ ಇದೆಯಾ? ಇರೋದು ಇಷ್ಟೇ ಎಷ್ಟಪ್ಪ, ಏನು ಅಷ್ಟು ದೊಡ್ಡ ಮನೆಗೆ ನೀನು ಇರೋಕ್ಕೆ ಜಾಗ ಇಲ್ಲ?
ಲೇ ಏನು ಹೇಳ?
ಅಲ್ಲ, ಯಾರ್ಕೋ ದಿಗಿಲು ಬಿದ್ದು ಬಂದು ಈ ಮನೆಗೆ ಸೇರ್ಕೊಂಡಿದ್ದೀಯ ಅಂತಂದರೆ ಹೆಂಗೆ?
ಯಾರ್ಕೋ ದಿಗ್ಲು ಬಿತ್ತು? ಲೇ ದಿಗ್ಲು ಬೀಳೋ ಮಾತೇ ಇಲ್ಲ ಲೇ.
ಹ್ಞೂ, ನಾನು ಯಾಕೆ ದಿಗ್ಲು ಬೀಳಿ?
ಮತ್ತೆ ಇನ್ಯಾಕೆ ಇಲ್ಲಿ ಬಂದು ಸೇರ್ಕೊಂಡಿರೋದು ನೀನು? ಅಲ್ಲ, ನೀನು ಹೊಟ್ಟೆ ಹುಟ್ಟಿರೋ ಮಗನ್ಗೆ ನೀನು ದಿಗ್ಲು ಬೀಳ್ತೀಯ ಅಂತಂದ್ರೆ ಇನ್ನೆಷ್ಟು ಮಾತ್ರ ಇರಬೇಡ.
ಏನೋ ನನ್ನ ಹೊಟ್ಟೆ ಹುಟ್ಟಿರೋ ಮಗನ್ಕ ನಾನು ದಿಗ್ಲು ಬಿದ್ದ?
ಹ್ಞೂ, ದಿಗ್ಲು ಬಿದ್ದ ನೀನು ಇಲ್ಲಿಗೆ ಬಂದು ಕುತ್ಕೊಂಡಿರೋದು. ಯಾರವನು? ಅವನ್ಗೆ ಯಾಕೆ ನಾವು ದಿಗ್ಲು ಬೀಳ್ಬೇಕು? ಹಾಂ, ಅಲ್ಲಪ್ಪ, ಅವನ್ಗೆ ಯಾಕಪ್ಪ ನೀನು ದಿಗ್ಲು ಬೀಳ್ಬೇಕು? ನೀನು ಧೈರ್ಯವಾಗಿರ್ಬೇಕಪ್ಪ. ಯಾರು ನೀನು? ಎಬ್ಬುಲಿ ಎಬ್ಬುಲಿ.
ಅಯ್ಯ ನನ್ನ ಮಗನೇ, ಎದ್ದೇಳ ಮನೆಗೆ ನಡಿ, ಮನೆಗೆ ನಡಿಯ ಮನೆಗ.
ಓ, ನಾನು ಪೂರ್ತಿ ಹೇಳೋದು ಗಂಟ ಕೇಳಪ್ಪ.
ಯಾರು ಗುಂಡರಪ್ಪ ದಿದಿಲ್ ಬೀಳ್ತಾ ಇರೋದು?
ನಿಮ್ಮ ತಾತನಲ್ಲೇ ಬಾನ.
ಓ, ನಮ್ ತಾತನ್ ದಿದಿಲ್ ಬೀಳೋ ಮಾತೇ ಇಲ್ಲ. ನೀನೇ ನಂಗೆ ಇದೀಯಾ?
ಯಾರು ನಿಮ್ಮ ತಾತನ ದಿಗ್ಲು ಬೀಳಲ್ಲೇ? ಅವ್ನು ದೊಡ್ಡವನು, ಮದುವೆ ಮಾಡ್ಕೊಂಡು ಬನ್ನು ಅಂತ ಹೇಳ್ಬಿಟ್ಟು ಅವರಿಬ್ಬರನ್ನೂ ನೋಡ್ಬಿಟ್ಟು ಓಡ್ ಬಂದು ಇಲ್ಲಿ ಕೂತ್ಕೊಂಡು ಅವ್ನು ನೋಡು ನಿಮ್ಮ ತಾತನು.
ಅದೇನಪ್ಪ ಶಿವಪ್ಪ ತಾತ, ದಿದಿಲ್ ಬಿದ್ದೀಯ ನೀನು?
ಲೈ, ನಾನು ಯಾರಿಗೂ ದಿಗ್ಲು ಬೀಳಲ್ಲ ಹೋಗ. ಓ, ನಿಮ್ಮ ದೊಡ್ಡಪ್ಪನ ಹೇಳ್ಬಿಟ್ಟು ಅವನು ನೀನು ಕೇಳ್ಬಿಡು. ನಾನು ಯಾಕೆ ದಿಗ್ಲು ಬೀಳಿ?
ಮತ್ತೆ ನಡಿ ನಡಿ, ಮನೆಗೆ ನಡಿ.
ಮುಂದುವರಿಯುವುದು.